Belagavi ಜಿಲ್ಲೆಯ ಸತೀಶ್ ಜಾರಕಿಹೊಳಿ ಅವರ ವಿಧಾನಸಭಾ ಕ್ಷೇತ್ರ ನೋಡ್ರಿ. ಯಮಕನಮರಡಿ ಕ್ಷೇತ್ರದಲ್ಲಿ ಒಂದು ಊಟದ ಧಾಬಾ ಐತಿ. ಆ ಊಟದ ಧಾಬಾ ಅಲ್ಲಿ ಯಾವ ರೀತಿಯ ಊಟ ಸಿಗ್ತೈತೆ ಅನ್ನೋದ ತೋರ್ಸಾಕ ಬಂದಾನ ಜವಾರಿ ಕಡಕ ಕಾಕ. ಮೇನ್ ಹೈವೇ ಐತ್ರಿ, ಲಕ್ಷಾಂತರ ಜನ ಹೋಗ್ತಾರೆ. ಚಿಕ್ಕೋಡಿಗೆ ಹೋಗ್ತಾರೆ, ಹುಕ್ಕೇರಿಗೆ ಹೋಗ್ತಾರೆ, ಸಂಕೇಶ್ವರ್ಗೆ ಹೋಗ್ತಾರೆ, ನಿಪ್ಪಾಣಿಗೆ ಹೋಗ್ತಾರೆ, ಕೋಲ್ಹಾಪುರ್ಗೆ ಹೋಗ್ತಾರೆ, ಆ ಕಡೆಯಿಂದ ಬರ್ತೀರಿ, ಬೆಳಗಾವಿಗೆ ಹೋಗ್ತಾರೆ, ಧಾರವಾಡಕ್ಕೆ ಹೋಗ್ತಾರೆ, ಹುಬ್ಬಳ್ಳಿ, ಹಾವೇರಿ, ಬೆಂಗಳೂರು. ನಟ್ಟ ನಡುವ ಧಾಬಾ ಇದೇ ಸೆಂಟ್ರಲ್ ಧಾಬಾ. ಈ ಸೆಂಟ್ರಲ್ ಧಾಬಾದಲ್ಲಿ ಅನೇಕ ರೀತಿಯ ಶಾಕಾಹಾರಿ ಮತ್ತು ಮಾಂಸಾಹಾರಿ ಊಟಕ್ಕಾಗಿ ಯಾವಾಗೂ ಜೀವನದಾಗ ಒಮ್ಮೆ ಬಂದು ಹೋಗ್ರಿ ಇಲ್ಲಿ. ಯಾಕಂದ್ರೆ ಇದು ವಿಧಾನಸಭಾ ಕ್ಷೇತ್ರ, ಸತೀಶ್ ಜಾರಕಿಹೊಳಿ ವಿಧಾನಸಭಾ ಕ್ಷೇತ್ರ. ಈ ವಿಧಾನಸಭಾ ಕ್ಷೇತ್ರದಲ್ಲಿ ಸತೀಶ್ ಜಾರಕಿಹೊಳಿಯು ಸಹಿತ ರುಚಿಕಟ್ಟಾದ ಶುಚಿಕಟ್ಟಾದ ಊಟಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಅದೆಲ್ಲ ನಿಮಗೆ ಗೊತ್ತೈತಿ. ಯಾವುದೋ ಒಂದು ಕಾರ್ಯಕ್ರಮ ಮಾಡಲಿ ಸತೀಶ್ ಜಾರಕಿಹೊಳಿ ಆ ಊಟದ ಬಗ್ಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಅದರ ಸಲುವಾಗಿ ಈಗ ಸೆಂಟ್ರಲ್ ಧಾಬಾ ಒಳಗೆ ಹೋಗ್ತಾ ಇದ್ದೀನಿ. ಇದು ನೋಡ್ರಿ, ಮತ್ತೊಂದು ನೂತನ ಹೊಸಾದ ಕಟ್ಟಡ ಕಟ್ಟಾಕತ್ತಾರ. ಇನ್ನು ಮುಂದಿದು ಬೋರ್ಡಿಂಗ್, ಲಾಡ್ಜಿಂಗ್ ಯಾವ್ಯಾವ ಒಂದು ಒಳ್ಳೆಯ ರೀತಿ ಎಲ್ಲರಿಗೂ ಸವಲತ್ತು ಸಿಗಬೇಕು. ಈ ಧಾಬಾದಲ್ಲಿ ಒಂದು ವೈಶಿಷ್ಟ್ಯ ಏನಂದ್ರೆ, ಫ್ಯಾಮ್ಲಿ ಸಮೇತ ನೂರಾರು ಜನ ಬಂದು ಹೆಣ್ಣು ಮಕ್ಕಳು ಸಹಿತ ಈ ಧಾಬಾದಲ್ಲಿ ಬಂದು ಊಟ ಮಾಡ್ತಾರೆ. ಇಲ್ಲಿಯ ಚಿಕನ್ ಮತ್ತು ಮಖನ್ವಾಲ, ಚಿಕನ್ ಮಖನ್ವಾಲ. ಇಲ್ಲಿ ಮತ್ತೊಂದು ವೈಶಿಷ್ಟ್ಯ ಕೇಳ್ರಿ, ಇಲ್ಲಿ ಯಾವುದೋ ರೆಡಿಮೇಡ್ ಮಸಾಲೆ ಸಾಮಾನು ತರಂಗಿಲ್ರಿ, ಇವರು ಸ್ವತಃ ತಯಾರು ಮಾಡ್ತಾರ ಮಸಾಲೆ ಸಾಮಾನು. ಆ ಮಸಾಲೆ ಸಾಮಾನು ತಯಾರು ಮಾಡಿದ್ದ ಫುಡ್ಡು ಇವತ್ತು ಆರೋಗ್ಯಕ್ಕೆ ಎಷ್ಟು ಒಳ್ಳೇದಕ್ಕರ ಅಂತೇಳಿ ನಾವು ಭಾಳ ವಿಚಾರ ಮಾಡ್ತೀವಲ್ರಿ. ಸಾವಿರಾರು ಕೋಟಿ, ನೂರಾರು ಕೋಟಿ ಆಸ್ತಿ ಗಳಿಸ್ತೀವಿ, ಊಟಕ್ಕಾಗಿ ಭಾಳ ಪ್ರಾಮುಖ್ಯತೆ ಕೊಡುವಂಥ ಪರಿಸ್ಥಿತಿ ಈಗೈತಿ. ಯಾಕಂದ್ರೆ ನಾವು ಬದುಕಬೇಕು. ನೋಡ್ರಿ, ಮೇನ್ ಹೈವೇದಿಂದ ಸಾವಿರಾರು ಗಾಡಿ, ಸಾವಿರಾರು ಈ ಕಡೆ ಹೋಗ್ತಾವೆ, ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು, ಈ ಕಡೆ ಕೊಲ್ಹಾಪುರ, ಬಾಂಬೆ, ಪುಣೆ. ನಟ್ಟ ನಡು ಇರುವಂಥ ನಿಸರ್ಗ ಧಾಮದಲ್ಲಿ ಇರುವಂಥ ಎಷ್ಟೊಂದು ಪ್ರಕೃತಿಯ ಸೊಬಗೈತಿ, ಎಷ್ಟು ಚಂದ ಐತಿ ನೋಡ್ರಿ. ಇದೇ ಸೆಂಟ್ರಲ್ ಧಾಬಾ. ಈ ಸೆಂಟ್ರಲ್ ಧಾಬಾದಲ್ಲಿ ವೆಜ್, ನಾನ್ ವೆಜ್ಜು, ಶಾಕಾಹಾರಿ, ಮಾಂಸಾಹಾರಿ ಒಳ್ಳೆ ಊಟ ಸಿಗ್ತೈತಿ. ನನ್ನ ಜೊತೆ ಆ ಸೆಂಟ್ರಲ್ ಧಾಬಾದ ಮಾಲೀಕರು ಸಹಿತ ಅದಾರ ನೋಡ್ರಿ. ಅವ್ರಿಗೆ ಒಂದು ಮಾತು ಹೇಳ್ತಾರೆ ಅವ್ರು ಯಾವಾಗಲೂ, ನನಗೆ ಗಿರಾಕಿ ಬರ್ತಾರಲ್ಲ, ಆ ಗಿರಾಕಿ ಸಂತೃಪ್ತಿ ಆಗಬೇಕು. ದೇವರ ಆಶೀರ್ವಾದದಿಂದ ಈ ಸೆಂಟ್ರಲ್ ಧಾಬಾದಲ್ಲಿ ಯಾರು ಊಟ ಮಾಡ್ತಾರೆ ಅವ್ರಿಗೆ ಒಂದು ಒಳ್ಳೆಯ ರೀತಿಯಿಂದ, ಯಾವುದೇ ರೀತಿಯಿಂದ ಅವರಿಗೆ ತೊಂದರೆ ಆಗಬಾರ್ದು. ಇದೇ ಇವರದು ವೈಶಿಷ್ಟ್ಯ. ಇವರು ಮಸಾಲೆ ಸಾಂಬಾರುಗಳನ್ನು ಮನೆಯಲ್ಲೇ ತಯಾರು ಮಾಡ್ತಾರೆ. ಆ ಧಾಬಾ ಎಂಟ್ರಿ ಮಾಡಿದ್ದೀನಿ. ಅದರ ಜೊತೆಗೆ ಅವರ ಖಾದ್ಯ ವಸ್ತುಗಳ ಅಂಗಡಿ ಸಹಿತ ಐತಿ. ಇಲ್ಲೊಂದು ಪ್ರತಿಯೊಂದು ಕೋಲ್ಡ್ ಡ್ರಿಂಕ್ ಸಿಗ್ತೈತಿ, ಬಿಸಿ ಬಿಸಿಯಾದ ಉಪಹಾರ ಸಿಗ್ತೈತಿ, ಬಿಸಿಯಾದ ಊಟ ಸಿಗ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಸೆಂಟ್ರಲ್ ಧಾಬಾದಲ್ಲಿ ಇಲ್ಲಿ ಒಂದು ವೈವಿಧ್ಯಮಯವಾದ ಇಲ್ಲಿ ಎಲ್ಲ ಸರ್ವ ರೀತಿಯ ಸಕಲ ಸ್ವಚ್ಛತೆಗೆ ಒಂದು ಬಹಳ ಪ್ರಾಮುಖ್ಯತೆ ಕೊಟ್ಟಾರ. ಇಲ್ಲಿ ಒಂದು ಕಿಚನ್ ಇದೆ ಅವ್ರದ್ದು. ಈ ಕಿಚನ್ದಲ್ಲಿ ಪ್ರತಿಯೊಂದು ಅವರು ತಂದೂರು ರೋಟಿ ಇದೆ, ಚಿಕನ್ ಮಖನವಾಲ ಇದೆ. ನೋಡ್ರಿ, ಈ ಆಹಾರ ಪದಾರ್ಥಗಳನ್ನ ಈಗ ತಯಾರು ಮಾಡಿದಾರೆ. ಎಷ್ಟೊಂದು ಘಮ ಘಮ ವಾಸನೆ. ಇಲ್ಲಿ ಯಾವುದೇ ರೆಡಿಮೇಡ್ ಮಸಾಲೆ ಹಾಕೋದಿಲ್ಲ, ಇವರು ಮನೆಯಲ್ಲಿಯೇ ತಯಾರು ಮಾಡ್ತಾರೆ. ಅಲ್ಲಿ ತಂದೂರು ಬಟ್ಟಿ ಇದೆ, ಆ ತಂದೂರು ಬಟ್ಟಿಯಲ್ಲೂ ಸಹಿತ ನಿಮಗೆ ರುಚಿಯಾದ ಆಹಾರ ಕೊಡ್ತಾರೆ. ಇಲ್ಲಿ ಪ್ರತಿಯೊಂದು ಅವರು ಸ್ವಚ್ಛತೆಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಆಹಾರ ತಯಾರು ಮಾಡ್ತಾರೆ. ಇದೇ ಈ ಸೆಂಟ್ರಲ್ ಧಾಬಾದ ಒಂದು ವೈಶಿಷ್ಟ್ಯ. ಇಲ್ಲಿ ಜನ ನೋಡ್ರಿ, ದೈನಂದಿನವಾಗಿ ನಾವು ಇವತ್ತು ಎಷ್ಟೋ ದುಡ್ಡು ಮಾಡ್ತೀವಿ, ಊಟಕ್ಕಾಗಿ ಮೊದಲು ಪ್ರಾಮುಖ್ಯತೆ ಕೊಡಬೇಕು. ಆ ಪ್ರಾಮುಖ್ಯತೆ ಕೊಟ್ಟರೆ ಅದೇ ಬಹಳಷ್ಟು ಜನ ಇಲ್ಲಿ ಕುಟುಂಬ ಸಮೇತ ಬರ್ತಾರೆ. ಎಷ್ಟೋ ಜನ ಫೋನ್ ಮುಖಾಂತರ ಸೆಂಟ್ರಲ್ ಧಾಬಾ ಮಾಲೀಕರಿಗೆ ಫೋನ್ ಮಾಡಿ ಹೇಳ್ತಾರೆ, ನಾವು ಇವತ್ತು ಫ್ಯಾಮಿಲಿ ಸಮೇತ ಬರ್ತಾ ಇದ್ದೀವಿ, ಆ ಫ್ಯಾಮಿಲಿ ಸಮೇತ ಬಂದಾಗ ನಮ್ಗೆ ಒಳ್ಳೊಳ್ಳೆ ಆಹಾರ ಕೊಡ್ರಿ ಅಂತೇಳಿ ಅದರ ಹೆಸರುವಾಸಿಯಾಗಿದ್ದಾರೆ. ಮೇನ್ ನೋಡ್ರಿ, ಇದು ಸುತ್ತಗಟ್ಟಿ. ಸುತ್ತಗಟ್ಟಿಂದ ಸಾವಿರಾರು ಜನ ವಾಹನಗಳು ಈ ಕಡೆ ಪೂನಾ ಹೋಗ್ತಾವೆ, ಈ ಕಡೆ ಬಾಂಬೆ ಹೋಗ್ತಾವೆ, ಈ ಕಡೆ ಹುಬ್ಳಿ, ಹಾವೇರಿ, ದಾವಣಗೆರೆ, ಬೆಂಗಳೂರುವರೆಗೆ ಹೋಗ್ತಾರೆ. ನಮ್ಮ ಜೊತೆ ಈಗ ಮಾತನಾಡಲಿಕ್ಕಿದ್ದಾರೆ ಇದೇ ಸೆಂಟ್ರಲ್ ಧಾಬಾದ ಮಾಲೀಕರು. ಎಲ್ಲೋ ಕೇರಳದಿಂದ ಬಂದು ಇಲ್ಲಿ ಒಂದು ಒಳ್ಳೆಯ ಆಹಾರ ಪದ್ಧತಿಯನ್ನು ರೂಢಿ ಮಾಡಿಕೊಂಡು ಜನರಿಗೆ ಒಂದು ಒಳ್ಳೆಯ ಆಹಾರವನ್ನು ಕೊಡ್ತಾ ಇದ್ದಾರೆ. ಏನಂತೀರಾ ನೀವು? ಇದು ಎಷ್ಟು ವರ್ಷ ಆಯಿತು ಸರ್ ನೀವು ಮಾಡಿ ಇದನ್ನು?
ಈಗ ಇದು ಇಲ್ಲೇ ಚಾಲು ಮಾಡಿ 2015ಕ್ಕೆ ಚಾಲು ಮಾಡಿದ್ದಾರೆ. ಈಗ 8 ವರ್ಷ ಆಗತ್ತೆ ರೀ. ಈಗ ಹಳೇದಂದ್ರೆ ಒಂದು ಟೆಂಪ್ರರಿದಾಗ ಇಟ್ಟಿದ್ದಾರೆ, ಮತ್ತೊಂದು ನಮ್ಮದು ಹೊಸದೊಂದು ಫ್ಯಾಮಿಲಿ ರೆಸ್ಟೋರೆಂಟ್ ಮಾಡೋಣ ಮುಂದಿನ ಪ್ಲ್ಯಾನ್ದಾಗ ಐತೆ.
ಹೊಸದು ಕಟ್ತಾ ಇದ್ದೀರಾ? ಮುಂದಿನ ಪ್ಲ್ಯಾನು.
ಈಗ ಅದಕ್ಕಾಗಿ ಇದೇನೋ ಕೊಡೋದಿಲ್ಲ. ಅದು ಆಗಿದ ನಂತರ ನಮ್ಮದೆಲ್ಲ ಫ್ಯಾಮಿಲಿ ಸಿಸ್ಟಮ್ ಭಾರಿ ಆಗ್ತೈತೆ. ಎಲ್ಲ ಫ್ಯಾಮಿಲಿಗೆ ಮತ್ತು ಫ್ಯಾಮಿಲಿ ರೂಮ್ ವಿತ್ ಲಾಡ್ಜ್ ಅಂತ ರೆಸ್ಟೋರೆಂಟ್ ಮಾಡೋದು ಪ್ಲ್ಯಾನ್ ಐತೆ ನಮ್ಮದು.
ಇಲ್ಲಿ ಎಷ್ಟೋ ಜನ ಬರ್ತಾರೆ, ನಮಗೆ ಫೋನ್ ಮಾಡಿ ಹೇಳಿದರು ಒಳ್ಳೊಳ್ಳೆ ಆಹಾರ ಕೊಡ್ತಾರೆ ಇಲ್ಲಿ ಸೆಂಟ್ರಲ್ ಧಾಬಾದಲ್ಲಿ. ಮಸಾಲೆ ಸಾಮಾನ ಮನೆಯಲ್ಲಿ ತಯಾರು ಮಾಡ್ತಾರೆ, ಯಾವುದು ರೆಡಿಮೇಡ್ ಮಸಾಲೆಯನ್ನು ಹಾಕೋದಿಲ್ಲ. ಒಳ್ಳೊಳ್ಳೆ ಆಹಾರ, ಶಾಕಾಹಾರಿ ಆಗಲಿ ಮಾಂಸಾಹಾರಿ ಆಗಲಿ, ಎಷ್ಟೊಂದು ಫ್ಯಾಮಿಲಿ ಸಮೇತ ಸಹಿತ ಬರ್ತಾರೆ, ಎಷ್ಟೊಂದು ಖುಷಿಯಾಗಿ ಹೋಗ್ತಾರಲ್ರಿ.
ಎಲ್ಲರೂ ಅವ್ರಿಗೆ ಊಟ ಹೆಂಗೆ ಚಲೋ ಇದೆ ಅಂತ, ಇಲ್ಲಪ್ಪ ನಾನು ಧಾಬಾಕ್ಕೆ ಊಟ ಮಾಡೋ, ನನ್ನ ಮನೆಗೆ ಊಟ ಮಾಡಿ ಹೊಂಟಿದೆ ಅಂತೆ ಹಂಗೆ ಹೇಳ್ಕೊಂಡು ಹೋಗ್ತೈತಿ ಜನ. ಒಟ್ಟು ಅಷ್ಟೇ, ಏನೋ ಕಂಪ್ಲೇಂಟ್ ಏನೈತೆ ಏನೂ ಇಲ್ಲ, ಏನು ಹೇಳಕ್ಕೆ ನಮಗಿಲ್ಲ. ಮತ್ತು ನಾವು ಹಂಗಾದ್ರೆ ನಮ್ಮದು ಧಾಬಾದ ಊಟ ಮಾಡೋಂಗೆ ಅನ್ಸಂಗಿಲ್ಲ. ಮತ್ತು ನಾವು ಮನೆದಾಗ ಊಟ ಮಾಡಿದಂಗೆ ನಮ್ಮ ಮನೆ ಅಡುಗೆ ಅಂತ ನಮ್ಗೆ ಅನಿಸ್ತೈತೆ ಅಂತ ಹೇಳಿ ಹೋಗ್ತಾಯಿದ್ರು ಎಲ್ಲರೂ.
ನೋಡ್ರಿ, ಮನೆ ಅಡುಗೆ ಅಂತಾರ, ಮನೆ ಊಟ ಅಂತಾರ, ಮನೆ ಊಟ. ಮನೆ ಊಟದಲ್ಲಿ ಎಷ್ಟೊಂದು ವೈಶಿಷ್ಟ್ಯವಾದ ಇರ್ತೈತೆ ಅಂದ್ರೆ ಮಸಾಲೆ ಸಾಮಾನಿಂದ ಕೆಲವು ಹೊಟ್ಟೆಗಳು ಕೆಟ್ಕೋತ ಹೋಗ್ತಾವೆ, ಆರೋಗ್ಯ ಮೇಲೆ ಪರಿಣಾಮ ಬೀರ್ತೈತಿ. ಆದ್ರೆ ಇವರು ಒಂದು ವೈಶಿಷ್ಟ್ಯ ಏನು ಮಾಡಿದಾರೆ ಅಂದ್ರೆ, ಈ ವಿಧಾನಸಭಾ ಕ್ಷೇತ್ರ ಇದು ಯಮಕನಮರಡಿ ಮತಕ್ಷೇತ್ರದಲ್ಲಿ ಇರುವಂಥ ಇಲ್ಲಿಯ ಪ್ರಬುದ್ಧ ರಾಜಕಾರಣಿಯೂ ಸಹಿತ ಊಟದಲ್ಲಿ ಬಹಳ ಪ್ರಾಮುಖ್ಯತೆ ಕೊಡುವಂಥ ವ್ಯಕ್ತಿ. ಅದನ್ನು ನಾನು ಅನೇಕ ಬಾರಿ ಹೇಳಿದ್ದೀನಿ ಅವರ ಕಾರ್ಯಕ್ರಮದಲ್ಲಿ. ಯಾವ ರೀತಿ ಸತೀಶ್ ಜಾರಕಿಹೊಳಿ ಯಾವುದೋ ಒಂದು ಕಾರ್ಯಕ್ರಮ ಮಾಡಲಿ, ಎಷ್ಟೊಂದು ಆಹಾರದಲ್ಲಿ ಮೊದಲು ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಒಳ್ಳೊಳ್ಳೆ ಆಹಾರ ತಿನ್ನಬೇಕು, ದಷ್ಟಪುಷ್ಟರಾಗಬೇಕು. ಅನೇಕ ಯಾವುದೇ ಒಂದು ಕಾರ್ಯಕ್ರಮ, ಮನರಂಜನೆ ಕಾರ್ಯಕ್ರಮ ಮಾಡಿದರೂ ಸಹಿತ ಒಳ್ಳೊಳ್ಳೆ ಆಹಾರ ಕೊಡುವಲ್ಲಿ ಇದೇ ಸತೀಶ್ ಜಾರಕಿಹೊಳಿ ಪ್ರಾಮುಖ್ಯತೆ ಕೊಡ್ತಾರೆ. ಅವ್ರ ಕ್ಷೇತ್ರದಲ್ಲಿ ಇರುವಂಥ ಈ ಸೆಂಟ್ರಲ್ ಧಾಬಾ ಒಂದು ಸಾರಿ ಜೀವನದಲ್ಲಿ ನೀವು ಹೇಗೋ ಹೋಗ್ತಾ ಇರ್ತೀರಿ, ಎಲ್ಲೋ ಪಿಕ್ನಿಕ್ ಹೋಗ್ತಾ ಇರ್ತೀರಿ, ಫ್ಯಾಮಿಲಿ ಸಮೇತ ಮಕ್ಕಳ ಸಮೇತ ಒಂದು ಸಾರಿ ಬನ್ನಿರಿ, ಬಂದು ಇಲ್ಲಿಯ ಊಟವನ್ನು ಸವೀರಿ. ನಾವು ಊಟ ಮಾಡಿ ನೋಡಿದ್ದೀವಿ. ಇಲ್ಲಿ ಒಂದು 3ರಿಂದ 4 ಸಾರಿ ಬಂದು ನಾವು ಊಟ ಮಾಡಿದ್ದೀವಿ. ನಮಗೆ ತುಂಬ ಚೆನ್ನಾಗಿ ಅನಿಸುತ್ತು ಊಟ. ಯಾಕಂದರೆ ಮನೆ ಊಟ ಸಿಗೋದು ಇವತ್ತು ಕಠಿಣ. ಇವತ್ತು ಲೈಫ್ ಸ್ಟೈಲ್ ಏನಾಗಿಬಿಟ್ಟಿದೆ ಜನರಿಗೆ, ಭಾಳ ಫಾಸ್ಟ್ ಲೈಫ್ ಆಗಿದೆ, ಫಾಸ್ಟ್ ಮನಿ ಆಗಿದೆ, ಫಾಸ್ಟ್ ಟೈಮ್ ಆಗಿಬಿಟ್ಟಿದೆ. ಜನರಿಗೆ ಇವತ್ತು ಟೈಮ್ ಇಲ್ಲ. ಅದಕ್ಕೋಸ್ಕರ ಕುಟುಂಬ ಸಮೇತ ಬಂದರೆ ನಿಮಗೆ ರುಚಿ ಮತ್ತು ಶುಚಿಯಾದ ಅಡಿಗೆ ಈ ಸೆಂಟ್ರಲ್ ಧಾಬಾದಲ್ಲಿ ಸಿಗುತ್ತೆ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಎಷ್ಟೋ ಜನ ಇಲ್ಲಿ ಬಂದು ಕೂತಿದ್ದಾರೆ, ಅವರು ಅಭಿಪ್ರಾಯನ ತೊಗೋತೀನಿ, ಯಾವ ರೀತಿ ಅವ್ರು ಹೇಳ್ತಾರೆ, ಯಾವ ರೀತಿ ಇಲ್ಲಿ ಸೆಂಟ್ರಲ್ ಧಾಬಾದಲ್ಲಿ ಎಷ್ಟು ದಿನದಿಂದ ಬರ್ತಾರೆ ಅದನ್ನು ಒಂದು ಕೇಳ್ತೀನಿ. ಎಷ್ಟು ದಿನದಿಂದ ಬರ್ತೀರಾ ತಾವು?
ನಾನು ಈಗ ಇವರು ಶಂಶೋಬಾಯಿ ಎಷ್ಟು ವರ್ಷ ಆಯ್ತು ಇಲ್ಲಿ ಧಾಬಾ ಉಚ್ಚಿಲ್ಲ, ಅವಾಗಿಂದ ಇವ್ರದ್ದು ನಂದಕ್ಕೆ ಚಲೋ ಇದೆ ರೀ, ರಿಲೇಷನ್ ಚಲೋ ಇದೆ ಮತ್ತು ಊಟ ಭೀ ಭಾಳ ಚಲೋ ಇದೆ ರೀ.
ಹೇಗೆ ಅನ್ಸುತ್ತೆ ರೀ ಊಟ?
ಚಲೋ ಅನ್ಸರ್, ಮನೆಗತೆ ಸೇಮ್ ಊಟ ಇದೆ ರೀ. ಊಟ ಬಗ್ಗೆ ಏನಿಲ್ಲ.
ಏನು ತಿಂತೀರಿ ಇಲ್ಲಿ ಬಂದಾಗ ನೀವು?
ಏನು ಸಬ್ಜಿ, ದಾಲ್ ಫ್ರೈ, ಅಕ್ಕ ಮಸೂರ್, ಅವ್ರ ತಂದೂರಿ ರೊಟ್ಟಿ, ಚಿಕನ್ ಭೀ ತಿಂತವ್ರು, ಚಿಕನ್ ಫ್ರೈ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಚಿಕನ್ ಹಾಂ
ಏನು ಬೇಕು ಮನೆ ಊಟಗತೆ ಮಾಡಿಕೊಡ್ತಾರೆ. ಏನು ಊಟ ಬಗ್ಗೆ ಏನಿಲ್ಲ. ಊಟ ಭೀ ಭಾಳ ಸ್ವಚ್ಛತಾನೇ ಇದ್ದಾರೆ, ಮಾಡೋರು ಭೀ ಸ್ವಚ್ಛ ಅದರು, ಸ್ವಚ್ಛ ಊಟ ಕೊಡ್ತಾರೆ, ಅದ್ರ ಬಗ್ಗೆ ಏನಿಲ್ಲ.
ಹಾಂ,
ಅವ್ರು ಆಹಾರ ಕೊಡ್ತಾರೆ ಮತ್ತು ಅವರು ರೂಢಿ ಭಾಳ ಚಲೋ ಇದ್ದಾರೆ.
ಭಾಳ ಒಳ್ಳೆಯ ಆಹಾರ ಕೊಡ್ತಾರೆ.
ಬರಲಿಕ್ಕೆ ಕಸ್ಟಮರ್ ಜೋಡಿ ಸರಿಯಾಗಿ ಮಾತಾಡ್ತಾರೋ, ಅದೇನಿಲ್ಲ, ಭಾಳ ಮರ್ಯಾದೆ ಕೊಡ್ತಾರೆ ಇಲ್ಲಿ ಬರಲಿಕ್ಕೆ.
ಕೆಲ ಕುಟುಂಬ ಸಮೇತ ಬರ್ಲಿಕ್ಕೆ ಒಂದು ಸಂದೇಶ ಕೊಡ್ರಿ, ಯಾರು ಇಲ್ಲಿ ಜನರಿಗೆ ಬರಲಿಕ್ಕೆ.
ಹಾಂ, ಬರಲಿ ರೀ, ಭಾಳ ಚಲೋ ಇದೆ. ಎಲ್ಲರೂ ತಮ್ಮ ಕುಟುಂಬ ತಂದು ಇಲ್ಲಿ ಊಟ ಮಾಡಿ ಹೋದರೆ ಭಾಳ ಚಲೋ ಇದ್ದಾರೆ. ಮನೆಗತೆ ಇದ್ದಾರೆ ಎಲ್ಲರೂ ಇವರು, ಅವ್ರ ಮಕ್ಕಳಾಗಲಿ ಇವರಾಗಲಿ ಇಲ್ಲಿ ವರ್ಕರ್ಸ್ ಆಗಲಿ ಇವರು ಗತೆ ಮನೆಗತೆನೇ ಅದಾರೆ. ಎಲ್ಲರ ಜೋಡಿ ಕಸ್ಟಮರ್ ಜೋಡಿ ಭಾಳ ಚಲೋ ವ್ಯವಹಾರ ಮಾಡ್ತಾರೆ ಇವರು.
ಗ್ರಾಹಕರೇ ದೇವರು, ಗ್ರಾಹಕರೇ ಸಂತೃಪ್ತಿ ಅಂತಾರೆ. ಗ್ರಾಹಕ ಖುಷಿಯಾಗಿ ಊಟ ಮಾಡಿದಂದರೆ ಭಾಳ ಚೆನ್ನಾಗಿ ಅನಿಸುತ್ತೆ. ಏನು ಸರ್, ಏನು ಊಟ ಮಾಡಾಕತ್ತೀರಿ?
Dal fry sir.
Eight ಮುಂದೆ ಬರ್ರಿ.
Kannada ಬರೋಲ್ಲ ಸರ್.
kannada हाँ, हिंदी में बोलो. क्या खाना खाने आए आप?
दाल फ्राई।
हाँ, कैसा लगता है सेंट्रल ढाबा में खाना?
एक अच्छा लगता है।
कभी भी आते रहते?
हाँ, एक दो तीन बार हुआ।
हाँ, अच्छा लगता है खाना?
आता है इधर। अच्छा।
वेज लाते?
हाँ।
नॉन वेज भी खाते हैं इधर?
नॉन वेज भी खाया है।
आप?
सब कुछ खाए।
सब खाते हैं, अच्छा लगता है खाना?
अच्छा लगता है खाना।
हाँ, कभी कभी आते रहते हैं?
आते रहते, हफ्ते में 2 बार तो आते रहते।
हाँ, मालिक आपको बहुत इज्जत करता है इधर?
इज्जत करता है।
हाँ, अच्छा लगता है खाना?
अच्छा लगता।
ನೋಡಿ, ಇಲ್ಲಿ ಕೆಲವು ಮಹಾರಾಷ್ಟ್ರದಿಂದನೂ ಜನ ಬರ್ತಾರೆ. ಕರ್ನಾಟಕದ ಇಲ್ಲಿಂದ ಒಂದು 50-60 ಕಿಲೋಮೀಟರ್ದಿಂದ ನಿಪ್ಪಾಣಿ ಬೌಂಡ್ರಿ ದಾಟಿದ ಮೇಲೆ ಕೊಲ್ಹಾಪುರ ಬರುತ್ತೆ. ಅಲ್ಲಿಯ ಮಹಾರಾಷ್ಟ್ರ ಜನನೂ ಸಹಿತ ಇಲ್ಲಿ ಬರ್ತಾರೆ. ಈ ಕಡೆ ಹಾವೇರಿ, ದಾವಣಗೆರೆಯಿಂದ ಹೋಗುವ ಜನನೂ ಸಹಿತ ಬರ್ತಾರೆ. ಜನ ಯಾವಾಗಲೂ ಬಹಳಷ್ಟು ಪ್ರೀತಿಯಿಂದ ಬರುವಂಥ ಸೆಂಟ್ರಲ್ ಧಾಬಾಗೆ ದಯಮಾಡಿ ವೀಕ್ಷಕರೇ ಒಂದು ಸಾರಿ ಭೇಟಿ ಕೊಡಿ. ಇದೇ ಹೈವೇದಿಂದ ಹೋಗ್ತಾ ಇರ್ತೀರಿ. ಒಂದು ಸಾರಿ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಮತ್ತೊಂದು ನೂತನವಾಗಿ ಹೊಸ ಕಟ್ಟಡ ಕಟ್ತಾ ಇದ್ದಾರೆ, ಫ್ಯಾಮಿಲಿ ರೆಸ್ಟೋರೆಂಟು. ಹೆಣ್ಮಕ್ಕಳು ಬಂದು ಇಲ್ಲಿ ಕುಟುಂಬ ಸಮೇತ ಒಳ್ಳೊಳ್ಳೆ ಆಹಾರ ಇಲ್ಲಿ ಊಟ ಮಾಡಿರಿ. ಈ ಸೆಂಟ್ರಲ್ ಧಾಬಾದ ವೈಶಿಷ್ಟ್ಯ ಮತ್ತು ಇಲ್ಲಿಯ ಮಾಲೀಕರಾದಂಥ ಬಹಳಷ್ಟು ಸೌಜನ್ಯ, ಪ್ರೀತಿಯಿಂದ, ವಿಶ್ವಾಸದಿಂದ ಕರೆದು ಮಾತನಾಡಿಸುವ ವ್ಯಕ್ತಿ. ಒಂದು ಸಾರಿ ಬರ್ತೀರಿ ಎಲ್ಲರೂ. ನಾನಂತೂ ಊಟ ಮಾಡೇನ್ರಿಪ್ಪ, ಭಾಳ ಚಲೋ ಅನ್ಸೈತಿ. ಕಡಕ ಜವಾರಿ ಕಾಕ ಹೇಳ್ತಾನಂದ ಮೇಲೆ ನೀವು ಒಂದು ಸಾರಿ ಬರ್ರಿ, ಈ ಸೆಂಟ್ರಲ್ ಧಾಬಾದಾಗ ಭೇಟಿ ಕೊಡ್ರಿ. ಈ ಸುದ್ದಿ ಎಲ್ಲರಿಗೂ ಗೊತ್ತಾಗುವಂಗೆ ಯಾರ್ಯಾರು ಹೈವೇ ಮೇಲೆ ಹೆಚ್ಚಿಗೆ ಹೋಗ್ತಿರ್ತಾರ, ಹಾಂ, ತಮ್ಮ ಕಾರ್ ಮುಖಾಂತರ, ಕುಟುಂಬ ಮುಖಾಂತರ ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ತೀರಿ, ಅದರ ಸಲುವಾಗಿ ನೀವು ಒಂದ್ಸಾರಿ ಸೆಂಟ್ರಲ್ ಧಾಬಾಗೆ ಭೇಟಿ ಕೊಟ್ಟರೆ ನಿಜಾಂಶ ಗೊತ್ತಾಗ್ತೈತಿ, ಊಟದ ರುಚಿ ಗೊತ್ತಾಗ್ತೈತಿ. ಇದೇ ಖಡಕ್ ಜವಾರಿ ಕಾಕಾನ ಸಂದೇಶ. ಮತ್ತೊಂದು ಬೇರೆ ಖಡಕ್ ಸುದ್ದಿ ಹೋಗಿ ಬರ್ತೀನಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬದಲ್ಲಿ ಸಬ್ಸ್ಕ್ರೈಬ್ ಆಗ್ರಿ. ಏನು ಊಟದ ಬಗ್ಗೆ ಅನಿಸಿಕೆಗಳದಾವ, ಒಂದ್ಸಾರಿ ಊಟ ಮಾಡಿದ ಮೇಲೆ ಕಾಕಾಗ ಮತ್ತು ನನ್ನ ನಿಮ್ಮ ಅನಿಸಿಕೆಗಳನ್ನ ನನಗೆ ತಿಳಿಸ್ರಿ. ಮತ್ತೊಂದು ಖಡಕ್ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.